ನಮಸ್ಕಾರ, Rashtra Kranti News ಗೆ ಸ್ವಾಗತ. ಮಾಜಿ ಸಚಿವ ಎ ಆಂಜನೇಯ ಅವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಅವಕಾಶ ನೀಡಬೇಕು: ಪ್ರಕಾಶ್ ಹೊಸಳ್ಳಿ. ಮಾಜಿ ಸಚಿವ ಎ ಆಂಜನೇಯ ಅವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಅವಕಾಶ ನೀಡಬೇಕು ಅಂತ ಮಾದಿಗ ಮಹಾಸಭಾದ ಪ್ರಕಾಶ್ ಹೊಸಳ್ಳಿ ಕಾಂಗ್ರೆಸ್ ಪಕ್ಷಕ್ಕೆ ಆಗ್ರಹಿಸಿದ್ದಾರೆ. ಗದಗ ನಗರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾದಿಗ ಸಮಾಜ ಬಹುದೊಡ್ಡ ಸಂಖ್ಯೆಯಲ್ಲಿದ್ದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವಿಗೆ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಎಂದರು. ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ಎಚ್ ಆಂಜನೇಯ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಗೆ ಸಚಿವರಾಗಿದ್ದಾಗ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಗೆ ಹಾಗೂ ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ವಿಧಾನ ಪರಿಷತ್ಗೆ ಟಿಕೆಟ್ ನೀಡಿ ಗೆಲ್ಲಿಸಿಕೊಡಬೇಕು ಅಂತ ಒತ್ತಾಯಿಸಿದರು. ಇನ್ನು ಮಾದಿಗ ಮಹಾಸಭಾದ ರೋಣ ತಾಲೂಕು ಅಧ್ಯಕ್ಷ ಸಂಗಪ್ಪ ಹೊಸಮನಿ ಅವರು ಕೂಡ ಮಾತನಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ನೂರ ಮೂವತ್ತಾರು ಸೀಟು ಗೆಲುವಿಗೆ ಮಾದಿಗ ಸಮುದಾಯದ ಕೊಡುಗೆ ತುಂಬಾ ದೊಡ್ಡದಿದೆ ಹಾಗೂ ನಿರಂತರ ಪಕ್ಷ ಸಂಘಟನೆ ಹಾಗೂ ಸಾಮಾಜಿಕವಾಗಿ ಪಕ್ಷವನ್ನು ಬಲಗೊಳಿಸುವಲ್ಲಿ ಎಚ್ ಆಂಜನೇಯವರ ಕೊಡುಗೆ ಕೂಡ ಅಪಾರವಾಗಿದೆ ಎಂದರು. ಇನ್ನು ಮುಖಂಡರಾದ ರಮೇಶ್ ಕಡಿಮನಿ ಹಾಗೂ ಮೈಲಾರಪ್ಪ ಚಳ್ಳದ್ಮರದವರು ಕೂಡ ಮಾತನಾಡಿದರು. ಸಮಾಜದ ಪ್ರಭಾವಿ ಮುಖಂಡರಾಗಿರುವ ಎಚ್ ಆಂಜನೇಯ ಅವರಿಗೆ ವಿಧಾನ ಪರಿಷತ್ ಟಿಕೆಟ್ ನೀಡಲೇಬೇಕು. ಟಿಕೆಟ್ ನೀಡಿ ವಿಧಾನ ಪರಿಷತ್ಗೆ ಆಯ್ಕೆಯಾದರೆ ಕಾಂಗ್ರೆಸ್ಗೆ ಬಲ ತಂದುಕೊಡ್ತಾರೆ. ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ ಶಕ್ತಿಯನ್ನು ತುಂಬುತ್ತಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಾದಿಗ ಸಮುದಾಯದ ಮುಖಂಡರಾದ ವಿಜಯ್ ಕಲ್ಮಣಿ, ಸುರೇಶ್ ನಡುವಿನಮೇಣಿ, ಈರಪ್ಪ ಕೊಟ್ನಿಕಲ್, ಹನುಮಂತಪ್ಪ ದ್ವಸಾಲ್, ಕಿರಣ್ ಕುಮಾರ್, ರಾಘವೇಂದ್ರ ಗೆಚ್ಚಟಿ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿ ನ್ಯೂಸ್ ಡೆಸ್ಕ್.
ಹಿರಿಯ ರಾಜಕಾರಣಿ, ಬಹುಸಂಖ್ಯಾತರ ನಾಯಕ, ಬಸವ ತತ್ವ ಪರಿಪಾಲಕ, ಅಂಬೇಡ್ಕರ್ವಾದಿಯಾದಂಥ ನಮ್ಮೆಲ್ಲರ ನೆಚ್ಚಿನ ರಾಜಕಾರಣಿಗಳಾದಂಥ ಎಚ್ ಆಂಜನೇಯ ಸಾಹೇಬರ ಒಂದು ವಿಧಾನ ಪರಿಷತ್ತಿಗೆ ನೇಮಕ ಮಾಡುವ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವಂಥ ಎಲ್ಲ ಹಿರಿಯ ಸಮುದಾಯದ ಹಿರಿಯರೇ, ಮಾಧ್ಯಮ ಮಿತ್ರರೇ, ಬಹುತೇಕ ಮ ತಮಗೆ ತಿಳಿದಿರುವಂತೆ ರಾಜ್ಯದಲ್ಲಿ ಪರಿಶಿಷ್ಟರಲ್ಲಿ ಅತ್ಯಂತ ಬಹುಸಂಖ್ಯಾತ ಮಾದಿಗ ಸಮುದಾಯದವು ಸಮುದಾಯ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಂಥ ಸಮಾಜ. ಅಂಥ ಸಮಾಜ ರಾಜ್ಯದ ಕಾಂಗ್ರೆಸ್ಸನ್ನು ಬೆಂಬಲಿಸುತ್ತಾ ಸದಾಕಾಲ ಕಾಂಗ್ರೆಸ್ಸನ್ನು ಬೆಂಬಲಿಸುತ್ತಾ ಬಂದಿದೆ. ಅಂಥ ದಿನಮಾನಗಳಲ್ಲಿ ಬಹುಸಂಖ್ಯಾತ ಮಾದಿಗ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನಗಳು ಸಿಗದೇ ಇರುವುದರಿಂದ ಸಮ ಸಮುದಾಯವು ಕೂಡ ರಾಜಕೀಯವಾಗಿ ಭಾಳ ಹಿಂದುಳಿದಿರುತ್ತದೆ. ಆದರೆ ಸಮುದಾಯವು ಯಾವಾಗಲೂ ಕೂಡ ಕಾಂಗ್ರೆಸ್ ಬೆಂಬಲಿಸಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಿದೆ. ಆದರೆ ಇತ್ತೀಚೆಗೆ ನಡೆದ ವಿಧಾನಸಭೆಯಲ್ಲಿ ಬಹುತೇಕ ಸಮುದಾಯ ಕಾಂಗ್ರೆಸ್ ಬೆಂಬಲಿಸಿ ಒಂದು ನೂರ ಮೂವತ್ತಾರು ಸೀಟು ಬರುವರಲ್ಲಿ ಕೂಡ ಮಹತ್ವದ ಪಾತ್ರ ವಹಿಸಿದೆ. ಆದರೆ ಸಮುದಾಯಕ್ಕೆ ಪ್ರಾತಿನಿಧ್ಯ ಸಿಗದೇ ಇದ್ದಿರೋದ್ರಿಂದ ಸಮುದಾಯ ಎಲ್ಲೋ ಒಂದು ಕಡೆ ಅಸಮಾಧಾನದ ಮಾತು ಕೇಳಿ ಬಂದಿತ್ತು. ಆದರೆ ಅತ್ಯಂತ ಭಾರತದಲ್ಲೇ ಒಂದು ಐತಿಹಾಸಿಕವಾಗಿರುವಂಥ ಗುತ್ತಿಗೆದಾರರ ಮಸೂದೆ ಮತ್ತು ಮುಂಬಡ್ತಿ ಮಸೂದೆ, ಅನುದಾನ ಏನು ಶಾಸನಬದ್ಧವಾದಂಥ twenty four point ten percentage ಸಮುದಾಯದ ನಿಗದಿ, ಪರಿಶಿಷ್ಟ ಜಾತಿಗೆ ಅನುದಾನ ನಿಗದಿ ಮಾಡುವಂಥ ಒಂದು ಮಸೂದೆಯನ್ನು ರಾಷ್ಟ್ರದಲ್ಲೇ ಮೊದಲ ಬಾರಿಗೆ ಎರಡು ಸಾವಿರದ ಹದಿಮೂರು ಹದಿನೆಂಟರ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಅತ್ಯಂತ ಒಳ್ಳೆಯ ಮಸೂದೆಗಳನ್ನು ಜಾರಿಗೆ ತಂದಂಥವರು ಎಚ್ ಆಂಜನೇಯ ಸಾಹೇಬರು. ಇಂಥ ಒಬ್ಬರು ಪ್ರಬುದ್ಧ ರಾಜಕಾರಣಿಗಳನ್ನು ನಾವು ಬಹುತೇಕ ಹಿಂದಿನ ಚುನಾವಣೆಯಲ್ಲಿ ಕೆಲವೇ ಮತಗಳಿಂದ ಸೋಲಿಸಿದ್ದು ಭಾಳ ನೋವಿನಕರ ನೋವಿನ ನೋವಿನ ಸಂಗತಿ. ಆದರೆ ಈ ಸಮುದಾಯ ಮತ್ತು ರಾಜಕೀಯವಾಗಿ ಎಲ್ಲ ಸಮುದಾಯಗಳು ಕೂಡ ಪ್ರಾತಿನಿಧ್ಯ ಒದಗಿಸಬೇಕಾದ್ರೆ ಅತ್ಯಂತ ಶೋಷಿತವಾದಂಥ ಸಮುದಾಯಗಳಲ್ಲಿ ಮಾದಿಗ ಮತ್ತು ಉಪಜಾತಿ ಒಳಗೊಂಡಂಥ ಎಲ್ಲ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಂಗಾದರೆ ಆಂಜನೇಯ ಸಾಹೇಬ್ರನ್ನ ಎಮ್ ಎಲ್ ಸಿ ಮಾಡಬೇಕು. ಎಮ್ ಎಲ್ ಸಿ ಮಾಡೋದ್ರಿಂದ ಈ ಸಮುದಾಯಕ್ಕೆ ಪ್ರಾತಿನಿಧ್ಯ ಒದಗಿಸೋದ್ರ ಜೊತೆ ಕಾಂಗ್ರೆಸ್ಸಿಗೂ ಕೂಡ ಅನುಕೂಲ ಅನುಕೂಲಕರವಾದ ಸ್ಥಿತಿ ನಿರ್ಮಾಣವಾಗುತ್ತದೆ. ಇತ್ತೀಚೆಗೆ ಲೋಕಸಭಾ ಮತ್ತು ಎಲ್ಲ ಚುನಾವಣೆಗಳಲ್ಲಿ ಕೂಡ ಸಕ್ರಿಯರಾಗಿ ಅವರು ಸೋತರೂ ಕೂಡ ಎಂದೂ ಕೂಡ ಬಿಟ್ಟಿಲ್ಲ. ಸಮುದಾಯದ ಪರವಾಗಿ ಮತ್ತು ಕಾಂಗ್ರೆಸ್ ಪರವಾಗಿ ಅವರು ನಿರಂತರವಾಗಿ ಏನು ಕ್ರಿಯಾಶೀಲರಾಗಿ ಕೆಲಸ ಮಾಡಿರ್ತಾರೆ. ಅವರು ಏನು ಸಮುದಾಯದ ಮೇಲೆ ಅತ್ಯಂತ ಪ್ರಭಾವ ಹೊಂದಿರುವಂಥ ವ್ಯಕ್ತಿ. ಅವರನ್ನು ಕೂಡ ನಾವು ಈ ಗದಗ ಜಿಲ್ಲೆಯಿಂದ ಸಮುದಾಯದಿಂದ ಅವ್ರನ್ನ ನಾವು ಎಮ್ ಎಲ್ ಸಿ ಮಾಡಲೇಬೇಕು ಅನ್ನೋ ಒಂದು ಒತ್ತಾಯದ ಮೇರೆಗೆ ತಮ್ಮಲ್ಲಿ ವಿನಂತಿಸಿಕೊಳ್ಳೋದ್ರಿಂದ ಕಾಂಗ್ರೆಸ್ ಒಪ್ಪಿಗೆ ಕೊಡಲೇಬೇಕು. ಅವ್ರನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಸಚಿವರನ್ನಾಗಿ ನೇಮಕ ಮಾಡೋದ್ರಿಂದ ಸಮುದಾಯಕ್ಕೆ ಮತ್ತು ಕಾಂಗ್ರೆಸ್ಸಿಗೂ ಅನುಕೂಲವಾಗ್ತದೆ ಅಂತೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ಗದಗ ಜಿಲ್ಲೆ ಮಾದಿಗ ಮಹಾಸಭಾದ ವತಿಯಿಂದ ನಾವು ಆಗ್ರಹ ಮಾಡುವುದೇನೆಂದರೆ, ರಾಜ್ಯ ನಮ್ಮ ಮಾದಿಗ ಸಮಾಜದ ಎಡಗೈ ಸಮಾಜದ ನಾಯಕರುಗಳಾದ ಎಚ್ ಆಂಜನೇಯವರಿಗೆ ವಿಧಾನ ಪರಿಷತ್ ಟಿಕೆಟ್ ನೀಡಿ ಗೆಲ್ಲಿಸಬೇಕೆಂದು ನಮ್ಮ ಗದಗ ಜಿಲ್ಲಾ ಮಾದಿಗ ಮಹಾಸಭಾದಿಂದ ಆಗ್ರಹಿಸುತ್ತೇವೆ. ರಾಜ್ಯದಲ್ಲಿ ಮಾದಿಗ ಸಮಾಜ ಬಹು ದೊಡ್ಡ ಸಂಖ್ಯೆಯಲ್ಲಿ ಸಂಖ್ಯೆಯಲ್ಲಿದ್ದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವಿಗೆ ಮಾದಿಗ ಸಮಾಜ ಕೊಡುಗೆ ದೊಡ್ಡ ಪಾಲಾಗಿದೆ. ಹೀಗಾಗಿ ವಿಧಾನ ಪರಿಷತ್ ಟಿಕೆಟನ್ನು ಎಚ್ ಆಂಜನೇಯವರಿಗೆ ನೀಡಿ ಅವರನ್ನು ಗೆಲ್ಲಿಸಬೇಕಂತೇಳಿ ಮಾನ್ಯ ಘನ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ ಅವರು ಅಧಿಕಾರ ಅವಧಿಯಲ್ಲಿ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ರಾಜ್ಯ ಒಂದು ಸಮಾಜವನ್ನು, ಮಾದಿಗ ಸಮಾಜವನ್ನು ಕಟ್ಟುವಲ್ಲಿ ಸಂಘಟನೆ, ಪಕ್ಷ ಸಂಘಟನೆ ಕಟ್ಟುವಲ್ಲಿ ಅವರ ಪಾತ್ರ ಮುಖ್ಯವಾಗಿದ್ದು, ಅದಕ್ಕಾಗಿ ನಾವು ಮಾದಿಗ ಸಮಾಜದಿಂದ ಒತ್ತಾಯ ಮಾಡ್ತೀವಿ. ಈಗ ಅವರಿಗೆ, ಎಚ್ ಆಂಜನೇಯವರಿಗೆ ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಟಿಕೆಟ್ ನೀಡಿ ಗೆಲ್ಲಿಸ್ಬೇಕಂತೇಳಿ ಇದು ಗದಗ ಜಿಲ್ಲಾ ಮಾದಿಗ ಮಹಾಸಭಾದಿಂದ ಆಗ್ರಹಿಸುತ್ತೇವೆ. ಪ್ರಕಾಶ್ ಹೊಸಳ್ಳಿ, ಮಾದಿಗ ಮಹಾಸಭಾ, ಗದಗ ಜಿಲ್ಲೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು.